ಇನ್ನೊಂದು
ಇಸ್ಪೇಟ್ ಆಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ವರ್ಷನ್, ಇನ್ನೊಬ್ರು ಬೇರೆ ಥರನೂ ಮಾತನಾಡ್ತಾರೆ.
ಹೊರಗೆ ಬಂದು
ಈ ಎರಡರ ಬಗ್ಗೆ ನನಗೆ ನಿಖರವಾಗಿ ಇನ್ನೂ ಮಾಹಿತಿ ಸಿಗ್ತಾ ಇಲ್ಲ. ಈಗ ಇಸ್ಪೇಟ್ ಆಡಿದಾರ ಅನ್ನೋದೇ ಮೇಲ್ನೋಟಕ್ಕೆ ಇಸ್ಪೇಟ್ ಆಡ್ತಕ್ಕಂಥ ಸಂದರ್ಭದಲ್ಲಿ ಪಿ ಎಸ್ ಐ ಅವರು ಹಿಡಿಲಿಕ್ಕೆ ಹೋಗಿದ್ದಾರೆ ಅನ್ನೋದು ಮಾಹಿತಿ ಇದೆ.
ಸ್ವಲ್ಪ ಸೈಡ್ ಬರ್ರಿ ಅಶೋಕ್. ಹಾಂ, ರೈಟ್.
ಇದನ್ನು ಬಿಟ್ಟು ನಿಮಗೆ
ಕೇಬಲ್ ಬಟ್ಲೆ ಬಟ್ಲೆ
ಆಡಿಯೋ ಪುಟ ಬಿನ್ನು ನೋಡಂತಿದಂಗೆ.
ಜಿಲ್ಲಾಧಿಕಾರಿಗಳು, ಎಸ್ ಪಿ ಅವರು ಅದ್ರ ಬಗ್ಗೆ ನಿಖರವಾದಂಥ ಮಾಹಿತಿ ಕೊಟ್ಟಿಲ್ಲ. ಮತ್ತು ಇನ್ನು ಊರಿನ ಜನ ಏನು ಹೇಳ್ತಾರೆ, ನಾನು ಇನ್ನೂ ಊರಿನ ಜನರನ್ನ ಸಂಪರ್ಕ ಮಾಡಿಲ್ಲ.
ಆಯ್ತು ಆಯ್ತು.
ಅವ್ರವ್ರ ಕುಟುಂಬಕ್ಕೆ ಹೋಗಿ ಸಂಪರ್ಕ ಮಾಡಿ ತಿಳ್ಕೊಂಡ್ಮೇಲೆ ಸಂಪೂರ್ಣವಾಗಿ ತಮಗೆ ನಾನು ತಿಳಿಸ್ತೀನಿ.
ಅರುಣ್ ಅರುಣ್ ಸ್ವಲ್ಪ ಎದ್ದು ನಿಂದ್ರು, ಎದ್ದು ನಿಂದ್ರು.
ಈಗ ಮೊದಲಿಗೆ ಘಟನೆನೇ ಆಗಬಾರ್ದು, ಆಗಿದ್ದಕ್ಕೆ ವಿಷಾದ ವ್ಯಕ್ತಪಡಿಸ್ತೀನಿ ನಾನು. ಮತ್ತು ಆ ಕುಟುಂಬಕ್ಕೆ ಸಾಂತ್ವನ ಹೇಳತಕ್ಕಂಥದ್ದು ಬಹಳ ಅವಶ್ಯ. ಯಾಕೆಂದರೆ ಭಾಳ ಸಣ್ಣ ಯುವಕರು ಇದ್ದಾರೆ ಇದರಲ್ಲಿ, ಭಾಳ ಜನ. ಕೆಲವೊಬ್ರು ಮದುವೆ ಆದವ್ರು ಇದ್ದಾರೆ, ಕೆಲವೊಬ್ರು ಮದುವೆ ಆಗದೇ ಇರೋರು ಇದ್ದಾರೆ. ಕುಟುಂಬದ ಜೊತೆ ಮಾತನಾಡಿದ ಮೇಲೆ ನನಗೇನು ಅನ್ನೋದು ಗೊತ್ತಾಗ್ತದೆ. ಅಲ್ಲಿ ತನಕ ನಿಮಗೆ ನಾನು ಏನೂ ಹೇಳಲಿಕ್ಕಾಗೋದಿಲ್ಲ.
ಕುಟುಂಬದ ಸಾಂತ್ವನ ಹೇಳ್ತೀರಿ
ನಾವು ಹೋಗ್ತಾ ಇದ್ದೀನಿ ಅವ್ರ ಮನೆಗೆ ಹೋಗಿ ಅವ್ರ ವಿಚಾರ ವಿನಿಮಯ ಮಾಡಿ ಮತ್ತೆ ನಿಮಗೆ ಹೇಳ್ತೀನಿ. ಬಟ್ ಈ ವಿಷಯದಲ್ಲಿ ತೀರ್ಕೊಂಡವರು ತೀರ್ಕೊಂಡು ಹೋಗಿದ್ದಾರೆ. ಅವ್ರ ಕುಟುಂಬ ಸಲ್ಲಿಸ್ತಕ್ಕಂಥದ್ದು ಆ ಕುಟುಂಬದ ಜವಾಬ್ದಾರಿಯುತವಾದಂಥ ಜನರ ಜೊತೆ ನಾನು ಇರಬೇಕಾಗ್ತದೆ. ಯಾವ ರೀತಿ ನನಗೆ ಸಹಾಯ ಮಾಡೋಕ್ಕಾಗ್ತದೆ ನಾನು ಮಾಡ್ತೀನಿ. ಸರ್ಕಾರದಿಂದ ಕೊಡ್ಲಿಕ್ಕೆ ಬರ್ತಿದ್ರೆ ಅದನ್ನು ಕೂಡ ಪ್ರಯತ್ನ ಮಾಡ್ತೀನಿ.
ಸರ್, ಈಗ ಶೋಧ ಕಾರ್ಯಾಚರಣೆ ನಡೀತಾ ಇದೆ, ಆದರೂ ಕೂಡ ಎರಡು ಶವಗಳು ಸಿಕ್ಕಿಲ್ಲ. ನಾಳೆಯಿಂದ ಏನಾದರೂ ಹೆಚ್ಚಿನ
ಸಿಗ್ತದೆ, ಅದೇನು ಸಮಯ ಮುಗಿದ ಮೇಲೆ ತಾನೇ ಸಿಗ್ತವೆ.
ಹ್ಞೂ
ಅರುಣ್ ಸ್ವಲ್ಪ
ಅದರಲ್ಲಿ ಯಾರಿಗೆ ಈಸಾಡಿ ಬರ್ತಕ್ಕಂಥ ಶಕ್ತಿ ಇದೆ ಅವ್ರು ಬರ್ತಕ್ಕಂಥ ಪ್ರಯತ್ನ ಮಾಡಿ ಹೊರಗೆ ಬರ್ತಿದ್ದಾರೆ. ಯಾರಿಗೆ ಈಸ್ ಬರ್ತಿರ್ಲಿಲ್ಲ ಅವರು ಆತಂಕಕ್ಕೊಳಗಾಗಿ ಕೂಡ ಮುಳುಗಿರ್ತಕ್ಕಂಥದ್ದು ಹೋಗಿದ್ದಾರೆ. ಈಗ ಬರ್ಬೋದು ಶವಗಳು, ಇವತ್ತೇ ಬರ್ಬೋದು, ನಾಳೆ ಬೆಳಿಗ್ಗೆ ಬರ್ಬೋದು.
ಇಲ್ಲ, ಇದು ಮುಖ್ಯವಾಗಿ ನಡೆದಿದ್ದು ಗ್ಯಾಮ್ಲಿಂಗ್ ವಿಚಾರದಾಗ ಸರ್. ಜಿಲ್ಲೆಯಲ್ಲಿ ಗ್ಯಾಮ್ಲಿಂಗ್ ಭಾಳ ವ್ಯಾಪಕವಾಗಿ ನಡೆದಿದೆ ಸರ್, ಯಾಕೆ ತಡೆ ಹಾಕ್ತಾ ಇಲ್ಲ?
ನೋಡಿ, ಗ್ಯಾಂಬ್ಲಿಂಗ್ ಬಗ್ಗೆ ನನಗೆ ಜನ ಸಾಕ್ಷಿ ಸಮೇತ ಒದಗಿಸಂಗಿಲ್ಲ. ನಾನು ಭಾಳ ಸರ್ತಿ ಕೋಲಾರದಲ್ಲಿ ಕೆಲವೊಬ್ಬರು ಬಲಾಢ್ಯರು ಆಡಿಸ್ತಾರಂತಕ್ಕಂಥ ಮಾಹಿತಿ ಇತ್ತು. ಆ ಮಾಹಿತಿ ನಾನು I G ಅವ್ರ ಜೊತೆ ಹಂಚ್ಕೊಂಡಿದ್ದೆ, ಎಸ್ ಪಿ ಅವ್ರಿಗೂ ಕೂಡ ತಿಳಿಸಿದ್ದೆ ನಾನು ಒಂದು ಸರ್ತಿ. ಆ ಥರ ಆದರೆ ನಾಳೆ ಕೊಡಬಾರ್ದು ಅಂತಕ್ಕಂಥ ಭಾಳ ದಿವಸದಿಂದ ನಾನು I G ಅವ್ರಿಗೆ ಮಾತನಾಡಿದ್ದೆ.
ಬಗ್ಗೆ ನೋಡೋಣ ಇನ್ನು ನಿಖರವಾಗಿ. ಯಾಕೆಂದರೆ ಯಾರೇ ಆಡಿಸಿದ್ರು ಕೂಡ ಆಡಿಸ್ಬಾರ್ದಂಥ ಕೆಲಸ ಮಾಡತಕ್ಕಂಥದ್ದು ಘಟನೆ ನಿಜವಾಗ್ಲೂ ಸಮಾಜದಲ್ಲಿ ತಲೆ ತಗ್ಗಿಸ್ತದೆ.
ಅವರು ಆರೋಪ ಮಾಡಿದ್ದಾರೆ.
ನೋಡಿ,
ಆಮೇಲೆ ಅವ್ರು ಸರ್ ಒಂದು ನಿಮಿಷ, ಅದೇ ಅದ್ರ ಜೊತೆಗೆ ಏನಂದರೆ ಪಿ ಎಸ್ ಆರ್ ಇದೇ ರೀತಿ ಅನೇಕ ವಿಷಯಗಳಲ್ಲಿ, ಅಂದರೆ ಈ ರೀತಿ ಏನು ಜೂಜಾಟ ಇರಲಿ, ಅನೇಕ ವಿಷಯಗಳಲ್ಲಿ ದುಡ್ಡು ವಸೂಲಿ ಮಾಡ್ತಾ ಇದ್ರು. ಇದೇ ರೀತಿ ದುಡ್ಡಿನಿಂದ ಬಿದ್ದಿದ್ದಕ್ಕೆ ಇವತ್ತು ನಮ್ಮ ಐದು ಜನ ಮಕ್ಕಳನ್ನ ನಾವು ಕಳ್ಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿದೆ ಅಂತೇಳಿ ಕುಟುಂಬಸ್ಥರು ಆರೋಪ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ದೂರು ಕೂಡ ಕೊಡ್ತೇವೆ ಅಂತೇಳಿ ಹೇಳ್ತಾ ಇದ್ದಾರೆ.
ಕೊಟ್ಟರೆ ತನಿಖೆ ಅಂತೂ ಮಾಡಿಸ್ತೀವಿ, ಅವ್ರು ಕೊಡದೇ ಇದ್ರೂ ತನಿಖೆ ಮಾಡಿಸ್ತೀವಿ. ಯಾಕೆಂದರೆ ಪಿ ಎಸ್ ಐ ಅವರು ಬಲಾಢ್ಯರಿದ್ದವರು ಆಡಿದಾಗ ಹಿಡಿದೇ ಹೋದರೆ ಈ ಸಣ್ಣ ಪುಟ್ಟ ಜನ ಈ ಸಣ್ಣ ಎಲ್ಲೋ ಹಂತಲ್ಲಿ ಹಂತಲ್ಲಿ ಕುಂತು ಆಡ್ತಕ್ಕಂಥದ್ದು ಸ್ವಾಭಾವಿಕ. ಯಾಕೆಂದರೆ ಒಬ್ಬರು ಬಲಾಢ್ಯರು ಆಡಿಸ್ತಾರೆ ಅಂದರೆ ಸಣ್ಣವರು ಆಡ್ತಾರೆ. ಅದು ಯಾರೇ ಇದ್ದರೂ ಕೂಡ ತನಿಖೆ ಮಾಡಿದ ಮೇಲೆ ಅದು ಹೊರಗೆ ಬರ್ತದೆ. ತನಿಖೆ ಮಾಡ್ತಾರೆ ಅನ್ನತಕ್ಕಂಥ ನಿರೀಕ್ಷೆ ನಾನು ಇಟ್ಕೊಂಡಿದ್ದೀನಿ. ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ ಗಮನಕ್ಕೆ ನಾನು ತಂದಿದ್ದೀನಿ.
ಸರ್, ಯಾವ ರೀತಿ ತನಿಖೆ ಮಾಡಿ ಒಳಪಡಿಸ್ತೀರಿ ನೀವು?
ಪೊಲೀಸರಿಗೆ ಬಿಟ್ಟಿದ್ದು, ಅವ್ರು ತನಿಖೆ ಮಾಡಬೇಕಲ್ವ. ಯಾವುದೇ ರೀತಿ ತನಿಖೆ ಮಾಡ್ತಕ್ಕಂಥ ಅಧಿಕಾರ ಪೊಲೀಸರಿಗಿದೆ. ಜಿಲ್ಲಾ ಅಧಿಕಾರಿಗಳು ಕೂಡ ಇಲ್ಲೇ ಇದ್ದಾರೆ, ಮಾಡಿಸ್ತಾರೆ. ಮಾಡಿಸಿದ್ಮೇಲೆ ಆ ವರದಿ ಬಂದ ಮೇಲೆ ನಿಮ್ಮ ಜೊತೆಗೆ ನಾನು ಹಂಚ್ಕೊಡ್ತೀನಿ.
ಸರಿ.
ಬರ್ರಿ. ಬ್ಯಾಟ್ರಿ ತಗೋರಿ, ಬ್ಯಾಟ್ರಿ ಯಾರ್ದು ನೋಡೋದು.
ಹಲೋ,
ಆನಂದ್. ಹೌದಾ, ಸರಿ ಸರಿ. ಹಾ, ಬರ್ರಿ.
ಕೈ ಇಡ್ರಿ, ಕೈ ಇಡ್ರಿ, ನೀವು ಕೈ ಇಡ್ರಿ, ನೀವು ಕೈ ಇಡ್ರಿ, ಕೈ ಇಡ್ರಿ. ಅಲ್ಲೇ ಕುಂದ್ರ, ಅಲ್ಲೇ ಕುಂದ್ರ, ಅಲ್ಲೇ ಕುಂದ್ರ. ವೈಯಕ್ತಿಕ ಕೊಡಾಕತ್ತಾರ, ಅದನ್ನ ಮಾಡ್ರಿ ಸ್ವಲ್ಪ. ನೀವು ಅದನ್ನ ಒಂದ್ ಸ್ವಲ್ಪ ಹಾಕೊಂಡು ಹೋಗ್ರಿ. ಆ ಹುಡುಗರು ಲಗ್ನ ಗಿಗ್ನ ಮಾಡಕ್ ಇದು ಮಾಡ್ರಿ.
ಯಾರು ಮನೆ ಹೊರ ಕಡೆ.
ಇಬ್ರು ಆ ಕಡೆ ಈ ಕಡೆ ನೋಡಾತಿದ್ರು.
ಆತ.
ಸ್ವಲ್ಪ ಹಿಂಸರಿ, ಹಿಂಸರಿ, ಸ್ವಲ್ಪ ಹಿಂಸರಿ ಅವ್ರಿಗೆ, ಹಿಂಸರಿ ಸ್ವಲ್ಪ.
Bye bye. बच्चे.
ಆಯ್ತು, ಓಕೆ.
ಅರವತ್ತೈದರ ಮೇಲೆ ಅದ ಸರ್.
ಅರವತ್ಮೂರೇ.
ಅರವತ್ತೈದು
ಹೋಗ್ತಿದ್ರ?
ಯಾವಾಗ ಒಂದೊಂದು.